ನೋಡ್ರಿ, ನಾ ಮಳೆ ನನ್ನ ಪೇಂಟ್ ಹಚ್ಲತ್ತೇಳಿ ಚಾ ತಂದು ಕೊಡ್ಲತ್ತ ನಮಗೆ. ಏಟ್ ತಂದೆ ಒಳ್ಳೆ ಪೂರ ಒಂದು ಮೂರು ಮಂದಿ ಕೂಡ ತಂದೆಲ್ಲ. ನೋಡ್ರಿ ಗಾಯ್ಸ್, ಆ ದೀಪಾವಳಿ ಬಂತಂತೇಳಿ ಪೇಂಟ್ ಹಚ್ಲಕ್ಕ ಕೂಡ್ಸ್ಯಾರ ಮನ್ಯಾಗ. ಬೆಳಗ್ಗೆ ಒಂಬತ್ತು ಗಂಟೆ ಚಾಲೂ ಮಾಡೀನಿ, ಇವಾಗೇನು ಹತ್ತುವರೆ ಹನ್ನೊಂದು ಆಗ್ಲಕತ್ತದ. ನಾ ಇಷ್ಟೇ ಆಗ್ಯದ ಕೆಲಸ. ಅದ್ರಾಗ ಮೊಬೈಲ್ ನೋಡ್ಕೊಂಡು ಮಾಡ್ಲಕತ್ತೀನಿ. ಬರೀ ಫೈನಲ್ ಲುಕ್ ತೋರಿಸ್ತೀನಿ, ವಿಡಿಯೋ ಕೊನೆ ತಕ ನೋಡ್ರಿ.
ನೋಡ್ರಿ, ನಮ್ಮ ಮಾಮ ಪೇಂಟ್ ಹೊಡ್ಕೋತೆ ಚಾ ಕುಡಿಯಕತ್ತನ್ರಿ.
ನೋ ವೇ.
ನೋಡ್ರಿ. ಏ ಆಕಾಶ್ ಮಾಮ, ಈ ಕಡೆ ನೋಡಿ ಸ್ವಲ್ಪ.
ಇಲ್ಲ.
ನಮ್ಮ ಮಳೆ ನನ್ರಿ ಪ್ರೀತಿ ದಿತ್ತ ವೇಸ್ಟ್ ಆಗ್ಬಿಡತ್ತೆ ಮತ್ತೆ ಕೊಡ್ಲಕತ್ತೀನಿ.
ಮತ್ ನನಗ್ರಿ?
ವೇ.
ಸ್ವಲ್ಪ ಇಟ್ರಿ ಅದ್ರಾಗ ಜರ.
ಹಾ, ಹಿಡಿತರಿ.
ಕೆಲಸ ಚಲೋ ಮಾಡಮ್ರಿ ನಮ್ದು.
ಹಾ, ಕೆಲಸ ಶುರು ಮಾಡ್ರಿ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಹ್ಞೂ
ಹ್ಮ್ ನೋಡ್ರಿ, ಎಲ್ಲ ಪೇಂಟ ಗಿಂಟ ತಂದರಿ. ನೋಡ್ರಿ, ತೋರಿಸ್ತೀನಿ ತಡ್ರಿ. ನೋಡ್ರಿ, ಸರಿ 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 ಸರಿ. ನೋಡ್ರಿ, ಕಲ್ಲಿ ಬಣ್ಣ ಕಾಣ್ತರಿ. ಕಿಲ್ಲೊಂದು ಕಿಲ್ಲಿನೂ ಅವ ನೋಡ್ರಿ. ಈಗ ನೋಡ್ರಿ, ಪೇಂಟ್ ಹೊಡ್ಯಾಕದನ್ರಿ. ಏರ್ಸು ನೋಡ್ರಿ, ಬಣ್ಣ ಹೆಂಗ್ ಹೊಡ್ಯಾಕತ್ತೇನ್ರಿ ನೋಡ್ರಿ. ಗಾಡಿ ಎಲ್ಲ ತಿಂಡಿಲಿ ಅದ. ಗಾಡಿ ತೋರ್ಸ್ತೀನಿ ಬರ್ರಿ.
ಯಾರೇ ಅದು? ಏಯ್, ಸೈಲೆಂಟ್ ಸೈಲೆನ್ಸ್.
ನೋಡ್ರಿ, ಮೆಸ್ಸಿ ಗಾಡಿ ರೀ. ಸೆವೆನ್ ಟು ಫೈವ್ ಜೀರೋ ಅದ ರೀ ಗಾಡಿ. ಏ ಹಿಡಿಯೋ ನೀನು ಗಾಡಿ ಅಂತ ಹಿಡಿ. ನೋಡ್ರಿ, ಬಂಪರ್ ಹೆಂಗದ್ರಿ. ಉಡ್ಡ ಎಲ್ಲ ಉಡ್ಡ ಅವು ಚಲೋ ಕುಡ್ಸವ್ರಿ. ಡೆಕೋರೇಷನ್ ಮಾಡೇನ್ ಡೆಕೋರೇಷನ್ ಮಾಡೀವ್ರಿ. ನೋಡ್ರಿ, ಹಿಂದ ಟ್ರಲಿ ಅದ್ರಿ.
ಹಿಂದೆ ಯಾರೋ ಅದು?
ನೋಡ್ರಿ, ಸೀಟ್ ಅವು, ಲೈಟ್ ಅದರಿ. ನೋಡ್ರಿ, ಟೈರ್ ಅದರಿ. ನೋಡಿ
ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಎಲ್ಲರಿ
ಟೈರ್ ಇಲ್ಲಾರ ಗಾಡಿ ಇರ್ತಾನ.
ಸುಮ್ಮನೆ ನೋಡ್ರಿ. ಮತ್ತೆ ಜೆಂಡ ಕುಡ್ಸ್ಯಾವ್ರಿ.
ಹಣ್ಣ ಗೊತ್ತನಲ್ರಿ ನಿಮ್ಗೆ ಎಲ್ಲರೂ.
ಬಂದ್ ಮಾಡ್ಲಿ ಆಕಾಶ.
ಹಾಂ.
ಇವತ್ತಿನ ವಿಡಿಯೋ ಮುಗೀತ್ರಿ. ನಾಳೆ.